ಏನ್ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ರೈತರೆಲ್ಲರೂ ಕೂಡ ಬೀದಿಗಿಳಿದು ತೊಗರಿ ಬೆಳೆಗೆ ನಾ ನಷ್ಟ ಆಗಿದೆ, ತುಂಬಾ ಅಲ್ಲಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ಸಾಕಷ್ಟು ರೈತರು ಬೀದಿಗಿಳಿದು ಇವತ್ತು ಟ್ರ್ಯಾಕ್ಟರ್ ಮತ್ತೆ ಗಾಡಿಗಳ ಮುಖಾಂತರ ಇವತ್ತು ಕನಿಷ್ಠ ಒಂದು ಹತ್ತು ಸಾವಿರನಾದ್ರೂ ಕೂಡ ಬೆಂಬಲ ಬೆಲೆ ನೀಡಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆಯವರು ಸುಮಾರು ಒಂದ್ ಲಕ್ಷದ ಎಂಬತ್ತೆರಡು ಸಾವಿರ ಹೆಕ್ಟರ್ ಅಷ್ಟೇ ಇವತ್ತು ತೊಗರಿ ನಾಶ ಆಗಿದೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ ವಾಸ್ತುಸ್ಥಿತಿ ಸುಮಾರು ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಹೆಕ್ಟರ್ನಲ್ಲಿ ಇವತ್ತು ಬೆಳೆ ನಾಶ ಆಗಿರ್ತಕ್ಕಂಥದ್ದು. ಆ ಭಾಗದಲ್ಲಿ ರೈತರು ಈ ತೊಗರಿಯನ್ನೇ ಅವಲಂಬಿತರಾಗಿರೋದ್ರಿಂದ ದಯಮಾಡಿ ಇದಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಹಿಂದಿನ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸುಮಾರು ಈ ತರ ಪರಿಸ್ಥಿತಿ ಎದುರಾದಾಗ ಇವತ್ತು ಏಳ್ನೂರ ಮೂವತ್ಮೂರು ಲಕ್ಷ ಹಣವನ್ನ ಇವ್ರಿಗೆ ನೆರವಿಗೆ ಬಂದಿತ್ತು. ಆದ್ರಿಂದ ಈ ಸರ್ಕಾರನು ಕೂಡ ಒತ್ತಾಯ ಮಾಡ್ತೇವೆ, ಖಂಡಿತ ಈ ತೊಗರಿ ಬೆಳೆ ರೈತರಿಗೆ ನೀವು ಅವ್ರ ಜೊತೆಲಿ ಧಾವಿಸಿ ಅವ್ರಿಗೆ ನೀವು ನೆರವಾಗಬೇಕು ಅಂತ ಒತ್ತಾಯವನ್ನ ಮಾಡ್ತೇವೆ.